Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ನಂಗಂತೂ ಫುಲ್ ಅಂದ್ರೆ ಫುಲ್ ಆರಾಮ್ ತಪ್ಪಿಟ್ಟದ ನೋಡ್ರಿ. ಎಂದು ಜಾತ್ರೆಗೆ ಹೋಗಿ ಬಂದೀನಿ ಬಂದೀನಿ ಆರಾಮ ಬಿಟ್ಟದ್ರಿ ನಂಗೆ. ಮೈ ಕೈ ಉರಿ, ಗೋಳಿ ತೊಗೊಂಡ್ರೂ ಕಮ್ಮಿ ಆಗವಲ್ದು ನಂಗೆ. ಅದಕ್ಕೆ ನೋಡ್ರಿ, ಇವತ್ತು ಶುಕ್ರವಾರ ಇದ್ರೂ ಟೈಮ್ ಎಷ್ಟು ಆಗ್ಯದ? 7 ಗಂಟೆ ಆಗ್ಯದ ರೀ ಫ್ರೆಂಡ್ಸ. 7 ಗಂಟೆಗೆ ಎದ್ದೀನಿ ರೀ. ಏನು ಮಾಡೋಕ್ಕಾಗಲ್ಲ ರೀ ಫ್ರೆಂಡ್ಸ. ಆರಾಮ ಜಲ್ದಿ ಎದ್ರೆ ಜರ ಕೆಲ್ಸಗಳು ಆತವ ನನ್ನ ಪಟ್ ಪಟ್ಟನ. ಜಲ್ದಿ ಎದ್ರೆ ನಮ್ಗೆ ಅನುಕೂಲ ಆಗ್ತದ್ರಿ ಎಲ್ಲ ಕೆಲಸಗಳು. 7 ಗಂಟೆ ಅಟ್ಟಿಗೆ ನಾನು ಎಲ್ಲ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಿದ್ದೆ. ಸೊ ಇವತ್ತು ನಾ ಏಳದೇ 7 ಗಂಟೆಗೆ ಎದ್ದೀನಿ ರೀ. ಹುಡುಗರು ನಮ್ಮ ಮನ್ಕೊಂಡವ. ಫುಲ್ ಅಂದ್ರೆ ಫುಲ್ ಆರಾಮ್ ಬಿಟ್ಟದ. ನೆಗಡಿ, ಮೈ ಕೈ ಉರಿ, ಗೋಳಿ ತೊಗೊಂಡ್ರು ಕಮ್ಮಿ ಆಗವಲ್ರಿ. ರಾತ್ರಿ ಅಂತೂ ನಿಮ್ಗೆ ಹೇಳ್ತೀನಿ, ಎಲ್ಲಿದಲ್ಲೇ ಇಟ್ಟು ಮಕ್ಕೊಂಡಿದ್ದೆ ನಾ. ಭಾಂಡೆ ತಿಕ್ಕಿಲ್ಲ, ಏನೂ ಮಾಡಿಲ್ಲ. ಎಲ್ಲಿದಲ್ಲೇ ಬುಟ್ಟಿ ಹಾಕ್ಸಿದ್ನ ಹಾಕಿಲ್ಲ, ಎಲ್ಲಿದಲ್ಲೇ ಇಡೋಣ ಮಕ್ಕೊಂಡ್ಬಿಟ್ಟಿದ್ರಿ. ಯಾಕಂದ್ರೆ ಮೈ ಕೈ ಹೊಡ್ಲತ್ತಿತ್ತು, ನಿದ್ದೆ ಒಂದು ಹೊಂಟಿತ್ತಲ್ಲ ರೀ. ಹಂಗೆ ಮುಂಜಾನೆ ನೋಡಮ್ಮ ಎದ್ರು ಪ್ಲೇನ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ಎಲ್ಲೆದಲ್ಲೇ ಇಟ್ಟು ಕ್ಷಣಕ್ಕೆ ಮಲ್ಕೊಂಡ್ಬಿಟ್ಟೀನಿ ರೀ. ಏನೂ ಏನೂ ಮಾಡಿಲ್ಲ. ಈಗ ಮುಂಜಾನೆ ಎದ್ದು 7 ಗಂಟೆಗೆ ಎದ್ದೀನಿ. ಏನೇನು ಮಾಡಬೇಕು, ಏನೇನು ಬಿಡಬೇಕು, ಮುಂಜಾನೆ ಮುಂಜಾನೆ ಏನು ಪರ್ವ ಶಾಲಿಗೆ ಕಳಿಸ್ಬೇಕು, ನಾ ದೇವ್ರ ಪೂಜೆ ಮಾಡಬೇಕು, ಏನೋ ಕೆಲ್ಸಕ್ಕೆ ಹೇಳ್ಬೇಕು, ಒಂದು ಒಂದು ತಿಳಿಯವಲ್ದು ರೀ ಫ್ರೆಂಡ್ಸ. ಈ ಕಡೆ ಚಳಿ ಹೊಡ್ಲಿಕತ್ತಿ ನೋಡಿರಿ. ಏನು ಮಾಡ್ಬೇಕು ರೀ ಫ್ರೆಂಡ್ಸ? ಎಷ್ಟೇ ಏನೇ ಇದ್ರೂ, ಎಂಥ ಪರಿಸ್ಥಿತಿನೇ ಇದ್ರೂ, ಎಂಥದೇ ಅಡ್ಚಣೆ ಇರಲಿ, ಎಂತ ಏನೇ ಆಗಿರಲಿ, ಹೆಣ್ಮಕ್ಳಿಗೆ ಎಷ್ಟೇ ಆರಾಮ ತಪ್ಪಲಿ, ಮನೆ ಕೆಲಸ ಅಂತೂ ತಪ್ಪಿದ್ದಲ್ಲ ಅಲ್ರಿ ಫ್ರೆಂಡ್ಸ. ಖರೆ ಅಲ್ರಿ? ಮನ್ಯಾನ ಕೆಲಸ ಅಂತೂ ತಪ್ಪಿದ್ದಲ್ಲ. ನಮ್ಗೆ ಎಷ್ಟೇ ಆರಾಮ ತಪ್ಪಿದ್ರೇನು, ಏನೇ ಮಾಡಿದ್ರೇನು, ನಾವು ನಮ್ಮ ಕೆಲಸಗಳು ನಾವು ಮಾಡ್ಕೊಳ್ಳೇಬೇಕು. ನಾವು ಮಾಡಲಿ ಅಂದ್ರೆ ನಡೆಯಂಗಿಲ್ಲ. ಯಾಕಂದ್ರೆ ಮಕ್ಳು ಇರ್ತಾವೆ ರೀ ಮನ್ಯಾಗ, ಅವ್ರಿಗೆ ಮಾಡ್ಬೇಕಾಗ್ತದೆ. ನಂಗೆ ಆರಾಮ ತಪ್ಪಿ ನಾನು ಮನ್ಕೊಂಡು ಅಂತಂದ್ರೆ ಅವ್ರಿಗೆ ಊಟದ ಅಡ್ಚಣೆ ಬರ್ತದೆ, ಸಾಲಿಗೆ ಅಡ್ಚಣೆ ಬರ್ತದೆ. ಹಾಗಾಗಿ ಆರಾಮ ತಪ್ಪಿರಿ ಏನೇ ಆಗಲಿ ನಮ್ಮ ಕೆಲಸ ನಾವು ಮಾಡೇಬೇಕು, ನಮ್ಮ ಕೆಲಸ ನಾವು ಮಾಡ್ಕೊಳ್ಬೇಕು. ಆದ್ರೆ ನಮ್ಮ ಯಜಮಾನ್ರವ್ರು ಇದ್ರಲ್ಲ ರೀ, ಏ ಅಷ್ಟೇನು ಕಷ್ಟ ಆಗಲ್ಲ ನಂಗೆ ಆರಾಮಿತ್ತಂದ್ರೆ ಅವರೆಲ್ಲ ನೋಡ್ಕೋತಾರೆ. ಹುಡುಗರಿಗೆ ಅಡ್ಗೆ, ಸಾಲಿ ಪೀಲಿ ಎಲ್ಲ ಕಳ್ಸೋದು ಮಾಡೋದು. ನಂಗೆ ಆರಾಮ ತಪ್ಪಿದ್ರೆ ದವಾಖಾನೆ ಅದು ಗೋಳಿ ಹಾಕೋದೆಲ್ಲ ಅವ್ರು ನೋಡ್ಕೋತಾರೆ. ಅವ್ರಿಗೀಗ ಅವ್ರಿಗೆ ಇಲ್ಲಿ ಇಲ್ಲಲ್ರಿ, ನಂಗೆ ಎಷ್ಟು ಅಡ್ಚಣೆ ನೋಡಿರಿ ಫ್ರೆಂಡ್ಸ. ಎಲ್ಲ ನಾನೇ ಮಾಡ್ಕೋಬೇಕು. ಆದ್ರೆ ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ರಿ? ಖರೆ ಇದ್ದರೆ ಕಮೆಂಟ್ ಹಾಕಿರಿ. ಹೆಣ್ಮಕ್ಳು ಸ್ಟ್ರಾಂಗ್. ಏನೇ ಇದ್ರೂ, ಏನೇ ಆದರೂ, ಎಂಥ ಪರಿಸ್ಥಿತಿನೇ ಇದ್ರೂ ಮನೆ ಕೆಲಸ ಅಂತೂ ಮಾಡಲೇಬೇಕು. ಏನೂ ತಪ್ಪಂಗಿಲ್ಲ. ಎಲ್ಲ ಪ್ರತಿಯೊಂದು ಮುಂಜಾನೆ 7ವರೆಗೂ ರಾತ್ರಿ ಮನ್ಗೋ ತನಕ ಕೆಲಸ ತಪ್ಪಲ್ಲ ರೀ ನಮ್ಗೆ. ಇವಾಗ ನಾವು ಆರಾಮಿಲ್ಲ ಅಂತೇಳಿ ಅಲ್ಲಿದಲ್ಲಿ ಬಿಟ್ಟು ಮಾಡಿ ಮಕ್ಕೊಂಡ್ರೆ ಮತ್ತೆ ಮರುದಿನ ನಾವೇ ಮಾಡಬೇಕು, ನಾವೇ ತೆಗಿಬೇಕು. ಇವತ್ತು ಇವತ್ತೊಂದಿನ ಮಾಡಲಿ ಅಂದ್ರೂ ನಾಳೆ ನಾವೇ ಮಾಡಬೇಕು, ನಾಳೆ ಒಂದಿನ ಮಾಡಲಿ ಅಂದ್ರೆ ನಾಡ್ದು ನಾವೇ ಮಾಡಬೇಕು. ಏನೂ ಮಾಡಪ್ಲೇ ಇಲ್ಲ ರೀ ಫ್ರೆಂಡ್ಸ. ಸೊ ಇವಾಗ ನೀರು ಕಾಸೊಳಗೆ ಇಟ್ಕೊತೀನಿ ರೀ. ಮೈ ತೊಳ್ಕೊಬೇಕು ಒಂದು ಸ್ವಲ್ಪ ಸುಡು ಸುಡ ಮೈ ತೊಕ್ಕೊಬೇಕು ಸುಡು ಸುಡ ನೀರ್ಲಿ ಅಂತೇಳಿ ಬೊಕ್ಕುಳೆ ಕಾಸೇನಿ ರೀ ಇವತ್ತು ನೀರು. ಭಾಂಡೆ ಏನು ತಿಕ್ಕೊಳಕ್ಕೆ ಹೋಗಲ್ಲ ರೀ ಈಗ. ಅಷ್ಟು ಡಬ್ಬ ಅವ, ಇಷ್ಟು ಪಿಲ್ಲಿಗೆ ಹಚ್ತೀನಿ ರೀ. ಅವು ಟಿಫನ್ ಬಾಕ್ಸ್ ಅವ್ರಿಗೆ ಶಾಲಿಗೆ ಹೋಗ್ತಾರಲ್ಲ ರೀ, ಅವು ಇಷ್ಟು ತೊಳಿಲಿಕ್ಕೆ ಆಕಿಗೆ ಹಚ್ಬಿಡ್ತೀನಿ. ಮಾಡ್ತಾಳೆ ರೀ. ನಂಗೆ ಒಂದು ಸ್ವಲ್ಪ ಆರಾಮಿದ್ದಿಲ್ಲ ಅಂದ್ರೆ ಕೈ ಕೈ ಮಾಡ್ತಾಳೆ ನಮ್ಮ ಪಿಲ್ಲು. ಅದಕ್ಕೊಂದು ಜರ ಸುಡು ಸುಡ ನೀರು ಹಾಕಿ ಮೈ ತೊಗೊಂಡ್ರೆ ಅಂತೇಳಿ ಜಾಸ್ತಿ ಗರಂ ಕಾಸಲ್ಲ ರೀ ನಾನು, ದಿನ ಅಷ್ಟೇ ಕಮ್ಮಿ ಕಾಸ್ತೀನಿ. ಇವತ್ತೇ ಒಂದು ಸ್ವಲ್ಪ ಆರಾಮಿಲ್ಲ ಅಂತೇಳಿ ಹೆಚ್ಚಿಗೆ ಕಾಸ್ಕೊಂಡು ನೀರು. ಅವನು ಬುಕ್ಕುಳು ಕಡಕ್ ಅಂದ್ರೆ ಕಡಕ್ ಕಾಯ್ದುಬಿಟ್ಟಿವಿ ನೋಡಿರಿ ಫ್ರೆಂಡ್ಸ. ಒಂದು ಸ್ವಲ್ಪ ಹಾರತ್ತಾರ ಸುಡು ಸುಡ ನೀರು ಹಾಕೊಂಡೆವಲ್ಲ, ಮೈ ಹಾರತ್ತ ವಜ್ಜಿಗಿರ್ತಿತ್ತು. ಸೊ my ಹಾರತ್ತ ಅಂತ ಸುಡು ಸುಡ ನೀರು ಹಾಕೊಳತ್ತಿದ್ರಿ. ಈ ಕಡೆ ಮೈಗೆ ಎಲ್ಲ ತೊಗೊಂಡೇರಿ ಫ್ರೆಂಡ್ಸ. ಇವಾಗ ದೇವ್ರ ಪೂಜೆ ಮಾಡ್ತೀನಿ ರೀ. ಶುಕ್ರವಾರ ಇವತ್ತು ಲೇಟ್ ಆಯ್ತು ನೋಡಿರಿ ನಂಗೆ. ಹೊಸ್ತಲು ಪೂಜೆ ಮಾಡ್ಲಕತ್ತೀನಿ ನೋಡಿರಿ ಫ್ರೆಂಡ್ಸ.
ಇವತ್ತು ಮಕ್ಕಳ ಅಂದ್ರೆ ಹೆಂಡಿ ಚಳಿ ಹೊಡಿಬೇಕಿತ್ತು ರೀ. ಅದು ಹೆಂಡಿ ಕಲರ್ ಇರ್ತದೆ ನೋಡಿರಿ, ಆ ಕಲರ್ ತೊಗೊಂಡು ಹೆಂಡಿ ಕಲರ್ ಹೊಡಿಬೇಕಂತಂದು ಅದೇನು ನಾವು ಮುಂಜಾನೆ ಏಳೋದೇ ಲೇಟ್ ಮಾಡಿದ್ದೀನಿ ರೀ. ಎಲ್ಲಿ ಹೆಂಡಿ ತೊಗೊಂಡು ಅದು ತೊಗೊಂಡು ಕಲರ್ ತೊಗೊಂಡು ಹೊಡಿಲ್ಲ ಅಂತೇಳಿ ಏನು ಹೆಂಡಿ ಕಲರ್ ಹೊಡ್ಲಿಕ್ಕೆ ಹೋಗಿಲ್ಲ ರೀ. ದೇವ್ರ ಪೂಜೆ ಮಾಡೀನಿ ಈಗ. ದೇವ್ರ ಪೂಜೆ ಮಾಡಿದ್ಮ್ಯಾಗೆ ನಾವು ಹೊಸ್ತಿಲು ಪೂಜೆ ಮಾಡೋದು. ಅಂದ್ರೆ ಮನ್ಯಾಗ ದೇವ್ರ ಪೂಜೆ ಮಾಡಿ ದೀಪ ಹಚ್ಚಲ್ಲ ರೀ. ದೀಪ ಹಚ್ಚಲಾರ್ದೆ ಈ ಕಡೆ ದೀಪ ಹಚ್ಚಿ ಯಾವಾಗ ಬೀದಿ ಹೊಸ್ತಲು ಪೂಜೆ ಮಾಡಬಾರ್ದು ರೀ. ಅದೇನೋ ಆ ಕಡೆ ದೀಪ ಹಚ್ಚಿ ಈ ಕಡೆ ಹೊಸ್ತಲು ತೊಳಿಬಾರ್ದಂತ, ತೊಳ್ಕೊಂಡು ಹೋತಂತ್ರಿ ಮನೆ. ಹಾಗಾಗಿ ಮನ್ಯಾಗ ದೇವ್ರ ಪೂಜೆ ಮಾಡ್ತೀನಿ, ಖರೆ ದೀಪ ಹಚ್ಚಲ್ಲ. ದೀಪ ಹಚ್ಚಲಾರ್ದೆ ಬಂದು ಇಲ್ಲಿ ಬಂದು ಹೊಸ್ತಿಲು ಪೂಜೆ ಮಾಡೀನಿ. ಆಮೇಲೆ ಊದುಬತ್ತಿ ದೀಪ ಎಲ್ಲ ಹಚ್ತೀನಿ ರೀ ಫ್ರೆಂಡ್ಸ. ಅದನ್ನು ಸಿಂಪಲಾಗಿ ಹಾಕ್ಲಕತ್ತೀನಿ ರೀ ರಂಗೋಲಿ. ಏನು ಮಾಡ್ತೀರಿ, ತಲೆ ಅದು ಕಂಡಾಪಟ್ಟೆ ನೋಯ್ಸ್ಕತ್ತಿತ್ತು. ನಮ್ಮ ಪಿಲ್ಲುಗೆ ಹಚ್ಬೇಕಂದಿದ್ದೆ, ಪಿಲ್ಲು ಇದು ಮಾಡಂತ ದೀಪ ರಂಗೋಲಿ ಹಾಕತ್ತೆ ಆಕಿಗೆ ಹಚ್ಬೇಕಂದ. ಆಕಿನೂ ಅವಕ್ಕೂ ಎಷ್ಟೊತ್ತು ಮಾಡ್ತಾರೆ, ಮುಂಜಾನೆ ಎದ್ದು ಲೇಟ್ ಮಾಡಿ ಹೇಳ್ತಾಳೆ ಆಕಿ ಭೀ ಥಂಡಿ ಬಿಟ್ಟದಲ್ಲ, ಅದಕ್ಕೆ ನಾನೇ ಹಾಕೋದಿರ್ತೈತೆ ನಾನೇ ಹಾಕ್ಲತ್ತೀನಿ ನೋಡಿರಿ. ರಂಗೋಲಿ ನೋಡಿರಿ ಇವತ್ತಂತೂ ಸಿಂಪಲ್ ತೆಗಿಲತ್ತೀನಿ. ಈ ಕಡೆ ಇಲ್ಲಂತೂ ರಂಗೋಲಿನೇ ಇಳಿಸಿಲ್ಲ ನಾ, ಬರೀ ಅಲ್ಲಿ ಏನು ಮೇನ್ ಇದು ಇರ್ತದೆ ನೋಡಿ ಅಲ್ಲಿ ಇಷ್ಟು ರಂಗೋಲಿ ಹಾಕೀನಿ. ಎಲ್ಲ ಬೆಳಕು ಕರ್ದು ಹೋಗ್ಬಿಟ್ಟದ. ನಾ ಇಷ್ಟೆಲ್ಲ ಮಾಡತನ ಟೈಮ 7 ಗಂಟೆ ಆಗಿತ್ತು, 7:45 ತನಕ. 7 ಗಂಟೆಗೆ ಎದ್ದೀನಿ ರೀ, 7:45 ತನಕ ಇದು ದೇವ್ರ ನನಗೊಂದು ಗಂಟೆ ಬೇಕು ರೀ. ದೇವ್ರ ಪೂಜೆ, ಹೊಸ್ತಿಲು ಪೂಜೆ, ರಂಗೋಲಿ ಹೊಡ್ಯೋದು ಮಾಡೋದಲ್ಲ ಅದೆಲ್ಲ ಒಂದು ಗಂಟೆ ಬೇಕು ನಂಗೆ ಮುಂಜಾನೆ. ಅದು ಒಂದು ಗಂಟೆ ಆಗೋದಲ್ದೆ ಇದು ವೀಡಿಯೋ ಮಾಡೋದು ಒಂದಿಷ್ಟು, ಅದೇ ವೀಡಿಯೋ ಈ ಕಡೆ ಈ ಕಡೆ ಸೆಟ್ ಮಾಡಬೇಕು, ಈ ಕಡೆ ಈ ಕಡೆ ಹಚ್ಚಬೇಕು. ಇದು ಒಂದು ಕೆಲಸ ಅಲ್ದಲ್ದೆ ಅದು ವೀಡಿಯೋ ಮಾಡೋದು ಒಂದು ಕೆಲಸ ಇರ್ತದೆ ರೀ ನಂಗೆ. ನಂಗೆ ನಿನ್ನೆ ವೀಡಿಯೋ ಮಾಡೋಕ್ಕಾಗಿಲ್ಲ ರೀ, ನಿನ್ನೆ ಆರಾಮ ಇದ್ದಿದ್ದಿಲ್ಲಲ್ಲ. ನಾನು ನಿನ್ನೆ ಒಟ್ಟು ವೀಡಿಯೋ ಮಾಡೋಕ್ಕಾಗಿಲ್ಲ, ಇವತ್ತು ಅಪ್ಲೋಡ್ ಮಾಡ್ಲಕ್ಕ. ಸೊ ಹಂಗಾಗಿ ಇವತ್ತಿನ ವೀಡಿಯೋ ಇವತ್ತೇ ಅಪ್ಲೋಡ್ ಮಾಡತ್ತೀನಿ ರೀ. ಇವತ್ತು ಎದ್ದು ಬೆಳಗ್ಗೆ ವೀಡಿಯೋ ಮಾಡತ್ತೀನಿ. ಇವಾಗ ಅದಕ್ಕೆ ಎಡಿಟಿಂಗ್ ಮಾಡಿ ಅದಕ್ಕೆಲ್ಲ ಟೈಟಲ್ ಗಿಟಲ್ ಹಾಕಿ ಇವತ್ತೇ ಅಪ್ಲೋಡ್ ಮಾಡಬೇಕು. ಸೊ ಭಾಳ ಕಷ್ಟಪಡ್ತೀವಿ ರೀ ವೀಡಿಯೋ ಮಾಡ್ಬೇಕಾದ್ರೂ. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೀವು ವೀಡಿಯೋ ನೋಡಿದ್ರಲ್ರಿ ನಂಗೆ ಒಂಥರ ಒಂಥರ ಖುಷಿ ಆಗ್ತದೆ. ಕಮೆಂಟ್ ಹಾಕ್ರಿ, ಲೈಕ್ ಕೊಟ್ರಿ ಅಂದ್ರೆ. ಯಾಕಂದ್ರೆ ನೋಡ್ರಿ, ನಾ ಬೆಳಿಗ್ಗೆ ಆರಾಮ ತಪ್ಪಿದ್ರು ಬೆಳಗ್ಗೆ ಅಂತ ವೀಡಿಯೋ ಅಪ್ಲೋಡ್ ಮಾಡೇಬೇಕು ನಾ ಅಂತ ಹೇಳಿ ವೀಡಿಯೋ ಮಾಡಕತ್ತೀನಿ ರೀ ನಾನು. ಸುಮ್ಮನೆ ಅಲ್ರಿ, ಅದನ್ನು ಸ್ಟ್ಯಾಂಡ್ ಒಂದು ಮುರ್ದದ ನಂದು. ನಮ್ಮ ಪಿಲ್ಲುನೇ ವೀಡಿಯೋ ಮಾಡ್ಲಕತ್ತಾಳೆ. ಸ್ಟ್ಯಾಂಡು ಮುರ್ದಲ್ರಿ ನಂದು ವೀಡಿಯೋದು, ನಮ್ಮ ಪಿಲ್ಲುನೇ ಮಾಡ್ಲಕತ್ತಾಳೆ ಈಗ. ಅದಕ್ಕಾಗಿಯೇ ವೀಡಿಯೋ ನೋಡಿರಿ. ಇವಾಗ ದೀಪ ಹಚ್ಚಿ ನೋಡಿರಿ ಫ್ರೆಂಡ್ಸ, ದೀಪ ಹಚ್ಚಿ ಊದ್ಬತ್ತಿ ಹಚ್ಚಕತ್ತೀನಿ, ಊದು ಹಚ್ಚಕತ್ತೀನಿ ರೀ. ಊದ್ಬತ್ತಿ ಇಲ್ಲ ಖಾಲಿಯಾಗ ಇದು ಊದಿತ್ತು, ಊದು ಹಚ್ಚಕತ್ತೀನಿ. ಇವತ್ತು ಶುಕ್ರವಾರ ನೋಡಿರಿ. ಇವತ್ತು ಶುಕ್ರವಾರ ನಾವು ಉಪ್ಪಿನ ದೀಪ ಹಚ್ಚಿಲ್ಲ. ಯಾಕಂದ್ರೆ ನಂಗೆ ಆರಾಮ ಇದ್ದಿಲ್ಲ, ಏಳೋದೇ ಲೇಟ್ ಮಾಡಿದ್ದೀನಿ ರೀ ನಾ. 6:30 6ರ ತನಕ ಉಪ್ಪಿನ ದೀಪ ಹಚ್ಬೇಕಿತ್ತು ರೀ. ಖರೆ ನಾ ಏಳೋದೇ 7ಕ್ಕೆ ಎದ್ದೀನಿ ಅಂತೇಳಿ ಇವತ್ತು ಹಚ್ಚಕ್ಕೆ ಹೋಗಿಲ್ಲ ರೀ. ಮತ್ತೆ ಮುಂದಿನ ವಾರ ಹಚ್ಚಿರತ್ತಂತೇಳಿ ಬಿಟ್ಟೀನಿ. ಇವಾಗ ಈ ವಾರ ಹಚ್ಚಿಲ್ಲ ರೀ ಉಪ್ಪಿನ ದೀಪ. ಸೊ ಕ್ಷಮಿಸಿ, ಏನಂತಾರೆ, ತಪ್ಪಾಯಿತು ಲಕ್ಷ್ಮೀ ದೇವಿ ಅಂತ ಕ್ಷಮಿಸಿ ಬಿಡು ಅಂದು ಬಿಡೋದ್ರಿ. ಸೊ ಇವಾಗ ಹೊಸ್ತಲಿಗೆ ಏನಂತಾರೆ, ಊದ್ಬತ್ತಿ ಬೆಳಕು ಹೊಸ್ತಲು ಅಂತೀನಿ ನೋಡಿರಿ. ಸೂರ್ಯದೇವನಿಗೆ 5 ಸಲ ಸೂರ್ಯದೇವಾಯ ನಮಃ ಅಂತೇಳಿ ಹೇಳಿ ಅವನಿಗೆ ಊದ್ಬತ್ತಿ ಬೆಳಗಿ ಈ ಕಡೆ ಮತ್ತೆ ಹೊಸ್ತಲಿಗೆ ಬೆಳಗ್ತೀನಿ ರೀ. ಎರಡು ಹೊಸ್ತಲಿಗೆ, ಈ ಎರಡು ಬಾಕ್ಲಿಗೆ, ಈ ಬಾಕ್ಲ ಆ ಬಾಕ್ಲ ಎರಡು ಬಾಕ್ಲಿಗೆ ಬೆಳಗಿ. <coughs> ಏನೇ ಇವ್ರು ಮುಕ್ಕೊಂಡಾರ ಉಳ್ಕೊಂಡು ಪರಶುರಾಮ ನಮ್ಮ ಎರಡು ಪರ್ಗಳು ಏನೋ ಮುಕ್ಕೊಂಡವ್ರಿ. ನಮ್ಮ ಪಿಲ್ಲುಗೆ ಎಬ್ಸಿದ್ದು ಇವತ್ತು, ಎಬ್ಸಿ ಆಕಿ ವೀಡಿಯೋ ಮಾಡ್ಲಕ್ಕೆ ಹಚ್ಚಿದ ಸ್ಟ್ಯಾಂಡ್ ಖರಾಬ್ ಆಗಿಸಲಿಂದ ಆಕಿನೇ ವೀಡಿಯೋ ಮಾಡ್ಯಾಳ ಇವತ್ತು.
ಈಗ ಒಂದು ಸ್ವಲ್ಪ ಏನಂತಾರೆ, ಊದ್ಬತ್ತಿ ಅದು ಬೆಳಗಿ, ಊದದು ಬೆಳಗಿ ಒಂದು ಸ್ವಲ್ಪ ಧ್ಯಾನ ಮಾಡೋದ್ರಿ 5 ನಿಮಿಷ. ಇಲ್ಲ ನಂಗೆ ಟೈಮ್ ಸಿಗಲ್ಲ ರೀ, ಇವಾಗ ಆರಾಮಿಲ್ಲ ರೀ, ಇವತ್ತೇನು ಸಿಗಲ್ಲ, ಅಟ್ ಒಂದು 5 ನಿಮಿಷ ಮಾಡ್ತೀನಿ. ಮಾಡಿ ಅಡುಗೆ ನಿಂದಿರ್ತೀನಿ. ಮೊದಲು ಹುಡುಗರಿಗೆ ಕಳಿಸ್ಬೇಕಲ್ಲ ರೀ. ಈ ಕಡೆ ಬ್ಯಾಳೆ ಕುದ್ಸಕ್ಕೆ ಇಟ್ಟಿದ್ನ ಹಾಗೆ, ಈ ಕಡೆ ಬ್ಯಾಳೆ ಕುದ್ದದ ನೋಡಿರಿ. ಇದಕ್ಕೆ ಖಾರ ಪಾಣಿ ಹೊಡಿಬೇಕು. ಅಡುಗೆ ಏನು ಜಾಸ್ತಿ ಮಾಡ್ಲಿಕ್ಕೆ ಹೋಗಿಲ್ಲ ರೀ. ಚಪಾತಿ ಪಲ್ಯ ಮಾಡ್ಬೇಕಿತ್ತು ಖರೆ ಅಂದ್ರೆ ನನಗೆ ಆರಾಮಿಲ್ಲ, ನಾ ಅಡುಗೆ ಮಾಡಿಲ್ಲ ಇವತ್ತು. ಅನ್ನ ಬೇಳೆ ಮಾಡಿ ಕಟ್ತೀನಿ ಅವ್ರಿಗೆ. ಈ ಕಡೆ ಬಿಸಿನೀರು ಇಟ್ಟು ನೋಡಿರಿ, ನಂಗೆ ಬಿಸಿನೀರು ಕುಡ್ಲಿಕ್ಕೆ ಮುಂಜಾನೆ ಮುಂಜಾನೆ ಬಿಸಿನೀರು ಕುಡಿತೀನಿ ಗರಂ ಮಾಡಿಕೊಂಡು. ಅದಕ್ಕೆ ಇಟ್ಟೀನಿ ರೀ. ಈ ಕಡೆ ಖಾರ ಬೇಳೆ ಪಾಣಿ ಹೊಡೆದೀನಿ. ಒಂದು ಕಡೆ ಅನ್ನಿಗೆ ಇಡ್ಲಕತ್ತೀನಿ, ಅನ್ನಿಗೆ ಇಟ್ಟೀನಿ ರೀ. ಅವ್ರಿಗೆ ಅನ್ನ ಬೇಳೆನೇ ಕಟ್ತೀನಿ ರೀ ಇವತ್ತು. ದಿನ ನೋಡೋಣ, ಸಂಜೆ ಮೇಲೆ ಮಾಡ್ತೀನಿ ಚಪಾತಿ. ಈಗ ಅವ್ರಿಗೆ ಅನ್ನ ಬೇಳೆ ಕಟ್ಬಿಡ್ತೀನಿ. ಈ ಕಡೆ ಒಂದು ಕುಕ್ಕರ್ಗೆ ಅನ್ನಿಗೆ ಇಟ್ಟಿದ್ರಿ. ಈಗ ಅವ್ರು ಅದೇ ಅನ್ನ ಬೇಳೆ ಉಂಡು ಅದೇ ಅನ್ನ ಬೇಳೆನೇ ಕಟ್ಕೊಂಡು ಹೋಗ್ತಾರೆ ಅವ್ರು ಸಾಲಿಗೆ. ಹೋಗಿ ಎಬ್ಬಿಸ್ತೀನಿ ರೀ ಅವ್ರಿಗೂ. ಈಗ ಮನ್ಕೊಂಡಾರ. ನಾ ಇಷ್ಟು ಬಿಸಿನೀರು ಕುಡಿತೀನಿ, ಗರಂ ಗರಂ ಬಿಸಿನೀರು. ನಾನು ಹೊಟ್ಟೆ ಕರಗ್ತದೇನೋ ಅಂತೇಳಿ ಮುಂಜಾನೆ ಮುಂಜಾನೆ ಗರಂ ನೀರು ಕುಡ್ಲಿಕತ್ತೀನಿ ರೀ ಫ್ರೆಂಡ್ಸ. ನೋಡಮ್ರಿ ಏನೇನು ಆಗ್ತದೆ ಅಂತೇಳಿ. ನಾನು ದಪ್ಪಾಗಿ ಒಂದು ಸ್ವಲ್ಪ ಸಣ್ಣ ಆಗ್ಬೇಕಲ್ಲ ರೀ. ಆದ್ರೂ ಮುಂಜಾನೆ ಮುಂಜಾನೆ ಒಂದು ಸ್ವಲ್ಪ ಗರಂ ನೀರು ಕುಡ್ದಿದ್ದು ಇದನ್ನೇ ಬೇರೆ ಇರ್ತದೆ ರೀ. ಅದಕ್ಕಾಗಿ ನಾನು ಇಷ್ಟು ಗರಂ ನೀರು ಕುಡ್ಲತ್ತೀನಿ ರೀ. ಇವಾಗ ನಾ ಕೆಲ್ಸಿಗೆ ಹೋಗಿ ಬರ್ತೀನಿ ರೀ ಫ್ರೆಂಡ್ಸ. ಕೆಲ್ಸಿಗೆ ಹೋಗಿ ಬಂದು ಮುಂದಿಂದು ಏನಂತ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅವ್ರು ಮಕ್ಕೊಂಡಾರ. ಈಗ 8 ಆಗ್ಯದ, 8:30 ಆಗ್ಲಕತ್ತದ. ಕೆಲ್ಸಿಗೆ ಹೋಗಿ ಬರ್ತೀನಿ ರೀ. ಬಂದೆ ನೋಡಮ್ರಿ, ಅವ್ರಿಗೆ ಸಾಲಿಗೆ ಗೀಲಿ ಎಲ್ಲ ಕಳಿಸ್ಬೇಕಿನ್ನ ಭಾಳ ಅವನ ಬಟ್ಟೆ ಬಾಂಡೆ ಹೂವು ಏನು ಮಾಡ್ಬೇಕು ತಿಳಿಯವಲ್ದು ರೀ ಇವತ್ತು. ಆರಾಮ್ ತಪ್ಪಿ ನನಗಂತೂ. ಹೋಗಿ ಬರ್ತೀನಿ ರೀ ಫ್ರೆಂಡ್ಸ. ಇಜ್ಜು, ವೀರು, ಏಯ್ ಹೇಳ್ರಪ್ಪ, ಎಡ್ತನ ಮಕ್ಕೋತೀರಿನಾ? ಹಾಂ ಇಜ್ಜು, ಹೇಳೋಡ, ಸಾಲಿಗೆ ಹೋಗೋದಿಲ್ಲ? ಅಕ್ಕ ಸಾಲಿಗೆ ಹೋದಳು, ತಿರುಗಿ ಹೋದಳು ನೋಡಿ. ಹಲ್ ತಿಕ್ಕೊಂಡ್ರಿ, ಸ್ವಚ್ಛ ಹಲ್ ತಿಕ್ಕೊಂಡು ನೋಡ್ರಿ. ನಡ್ರಿ, ಮೈ ತೊಳಿತೀನಿ ನೋಡ್ರಿ. ಹೇಳ್ರಿ ಹೇಳ್ರಿ. ಹಾಂ, ಹೇಳಿ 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 ಫಾಸ್ಟ್.
ಆ ತಂಡಕ.
ಫ್ರೆಂಡ್ಸ್, ಈ ಕಡೆ ಡಬ್ಬ ಕಟ್ಟಿ ನೋಡ್ರಿ. ಇವ್ರಿಗೆ ಬಿಸಿ ಬಿಸಿ ಅನ್ನ ಬ್ಯಾಳಿ ಮಾಡಿದ್ನಲ್ರಿ.
ಬ್ಯಾಡ.
ಈಗ ಡಬ್ಬ ಕಟ್ಟಿನ ಬಿಸಿದು. ಈ ಕಡೆ ಊಟ ಮಾಡ್ಲಿಕತ್ತಾರ ಇವ್ರು. ಬಿಸಿ ಬಿಸಿ ಅನ್ನ ಸಾಂಬಾರು ಹೆಂಗೆ ಹೆಂಗಾಗ್ಯದ?
ಮಮ್ಮಿ ತಣ್ಣಗ.
ಬಿಸಿ ಬಿಸಿ ಅನ್ನ ಸಾಂಬಾರು ಉಂಡ್ರಿ ಪಟ್ಪಟ್ಟ, ಮೈ ತೊಳಿತೀನಿ. ಇವತ್ತು ಮೈ ತೊಳ್ಯಾರ್ದೆ ಉಳ್ಳು ಕೊಟ್ಟಿದ್ರೆ ಫ್ರೆಂಡ್ಸ್ ಅವ್ರಿಗೆ. ಹಲ್ಲು ತೊಳೆದಿದ್ದು, ಬರೀ ಹಲ್ಲು ತೊಳೆದು ಉಳ್ಳು ಕೊಟ್ಟಿದ್ದು. ಉಳ್ಳು ಕೊಟ್ಟು ಮೈ ತೊಳಿತೀನಿ. ನಂಗೆ ಲೇಟ್ ಆತು. ಮತ್ತೆ ಈಗ ಮೈ ತೊಗೊಂಡು ಉಂಡ್ರಲ್ರಿ, ಮೈಯೆಲ್ಲ ಮಾಡ್ಕೊತಾನೆ ನಮ್ಮ ಇಜ್ಜಿ ಅಂತೂ.
ಚಾ ಕುಡಿಯಲೆ.
ಹ್ಞೂ, ಚಹಾ ಕುಡಿಬೇಡ್ರಿ ನೀವು, ಮುಂಜಾನೆ ಮುಂಜಾನೆ ಊಟ ಮಾಡಿರಿ. ಚಾಗಿ ಏನಿಲ್ಲ ರೀ, ಬರೀ ಊಟನೇ ಅವ್ರಿಗೆ ಮುಂಜಾನೆದು. ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಅದಕ್ಕೆ ಇವ್ರಿಗೆ ಮೈ ತೊಳ್ಯಾರ್ದೆ ಉಳ್ಳು ಕುಡ್ಲತ್ತಿದ್ರು ಇವತ್ತು. ಉಂಡ್ರಂದ್ರೆ ಮೈ ತೊಳೆದು ಪಟ್ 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 ಕಳಿಸ್ತೀನಿ. ಲೇಟ್ ಆಗಿಬಿಟ್ಟದ.
ಹಾ.
ಹ್ಞೂ ಫ್ರೆಂಡ್ಸ್, ಹುಡುಗರೆಲ್ಲ ತಯಾರಾದ ನೋಡ್ರಿ. ಹಾಕೊಂಡು ಶುಟ್ಕೊಂಡಿದ್ದು ಶುಟ್ ಮಾಡ್ಕೊಂಡಿದ್ದಿ ಇಲ್ಲ. ಈ ಕಡೆಗೂ ತಯಾರಾಗ್ಯಾರ, ಈ ಕಡೆ ಫುಲ್ಲು ತಯಾರಾಗ್ಯಾಳ್ರಿ. ಕನ್ನಡಿ ನೋಡ್ಬೇಡದ್ರ ತೆಗಿ, ಇವತ್ತು ಹಚ್ಕೊ.
ಮಮ್ಮಿ
ಈ ಕಡೆ ಇವ ತಯಾರಾಗ್ಯಾನ. ಇನ್ನ ಬಂದು ರೊಕ್ಕ ಕೊಡ್ತಾನೆ ನಿಂಗೆ, ಅಲ್ಲಿ ರೊಕ್ಕ ಕೊಡೋಣ ಹೋಗತಿ. ಇನ್ನೂ ಲೇಟ್ ಅದ. ಹಾಂ, ಇನ್ನೂ ಲೇಟ್ ಅದ. ಹಾಂ,
ಪಡ್ಕೊಂಡು ಕೊಡುವಂತ.
ಇನ್ನೂ ಲೇಟ್ ಅದ. ನಾ ಟೀಚರ್ ನೀನು ಮಾತಾಡಿ ಬಂದೀನಿ. ಹೋಗಳಕ್ಕೆ ಕೊಡ್ತೇನೆ ಅಲ್ಲ. ಸುಮ್ಮನೆ ತಲೆ ತಿತ್ತಾವ ಪಾರ್ಗೋಳ್ರಿ. ಕಿಚನ್ ಕಟ್ಟೆ ಅದೆಲ್ಲ ತೊಳ್ಕೊಂಡು ನೋಡಿರಿ ಫ್ರೆಂಡ್ಸ, ಪಟ್ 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 ಮಾಡ್ಕೊಂಡಿನಿ, ಪರ್ಸಿ ಒರೆಸ್ಕೊಂಡೀನಿ, ಇಷ್ಟೆಲ್ಲ ಭಾಂಡೆ ತಿಕ್ಕೊಂಡಿನಿ, ಈಸೆಲ್ಲ ಬಟ್ಟೆ ಒಕ್ಕೊಂಡಿನಿ ರೀ ಫ್ರೆಂಡ್ಸ. ಹುಡುಗರು ಸಾಲಿಗೆ ಹೋಗ್ಬಿಡ್ತಾವ, ಹೋಗೋಣ ಮುಚ್ಕೊಂಡು ಮಕ್ಕೊಂಬಿಡ್ತೀನಿ ರೀ. ಈಗ ಆರಾಮ್ ತಪ್ಪದಂಗೆ ಆಗ್ಯದ. ಮನ್ಕೊಂಡಂದ್ರೆ ಈಗ ಏನು ಇದು ಮಾಡ್ಲಕ್ಕೆ ಹೋಗಲ್ಲ ರೀ. ಭಾಳ ಅಂದ್ರೆ ಭಾಳ ಆರಾಮ್ ತಪ್ಪಿಟ್ಟಂಗೆ ಆಗ್ಯದ. ಸೊ ಆರಾಮ್ ತಪ್ಪಿದ್ರು ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ನೋಡಿರಿ. ಮುಂಜಾನೆ ಎದ್ದು 7ಕ್ಕೆ ಎದ್ರೂ ಪಟ್ ಪಟ್ ಪಟ್ಟೆಲ್ಲ ಮಾಡ್ಕೊಂಡಿನಿ. ಅನ್ನ ಬೇಳೆ ಅಷ್ಟೇ ಮಾಡೀನಿ, ಏನೂ ಮಾಡಿಲ್ಲ. ನೋಡಮ್ ಸಂಜೆಗೆ ಮಾಡ್ತೀನಿ ರೀ ಚಪಾತಿ ಅದು. ಇವಾಗ ನಾನು ಮನ್ಕೊಂಬಿಡ್ತೀನಿ, ಹೋಗ್ಬಿಡ್ತಾವೆ ಹುಡುಗರು. ಒಂದು ಜರ ಗೋಳಿ ತೊಗೊಂಡು ಮನ್ಕೊಂಡಂದ್ರೆ ನಂಗೆ ಒಂದು ಸ್ವಲ್ಪ ಆರಾಮ ಆಗ್ತದೆ ರೀ. ಎರಡು ಇಲ್ಲಿ ಇಟ್ಟು ನೋಡಿರಿ, ಹೌದಲ್ರಿ? ಚಂದ ಕಾಣತ್ತಾವಲ್ರಿ ಫ್ರಿಜ್ ಮ್ಯಾಗ. ಓಕೆ ರೀ ಫ್ರೆಂಡ್ಸ್, ಬಾಯ್ ರೀ. ಇವತ್ತಿನ ವೀಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಯಾರ್ಯಾರೆಲ್ಲ ವೀಡಿಯೋ ನೋಡಿದ್ರೆ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಬಾಯ್ ರೀ, ಗುಡ್ ನೈಟ್ ರೀ. ಗುಡ್ ನೈಟ್ ಅಂತೀನಿ ನೋಡ್ರಿ, ನಾ ಮನ್ಕೊಳತ್ತೀನಿ, ನಾ ಗುಡ್ ನೈಟ್ ಹೇಳ್ಬೇಕು. ಓಕೆ ರೀ ಫ್ರೆಂಡ್ಸ, ಮನ್ಕೊಂಬಿಡ್ತೀನಿ, ಹೈರಾಣ ಆಗುತ್ತೆ. ಬಾಯ್ ಬಾಯ್ ರೀ.
ಅಂತಿದ್ರು.
ಹ್ಞೂ.